ನಾವು ಏನ್ ಮಾಡ್ತಿರ್ತೇವ ಅದಕ್ಕೊಂದು ಹೊಂದಾಣಿಕೆ ಮಾಡಿ ಹೇಳಿರ್ತೇವಲ್ಲ, ಹಂಗ ಕಾಶಿ ಪಟ್ಟಣ ಹತ್ರ ಆ ಸುಚೀಂದ್ರ ಅಂತೇಳಿ ಒಂದು ಸಣ್ಣ ಹಳ್ಳಿ, ಸುಚೀಂದ್ರ ಗ್ರಾಮದೊಳಗ ಅವ್ರು ಯಾರಿದ್ರು ಅಂತ ಕೇಳಿದ್ರೆ ಅತ್ರಿ ಋಷಿ ಅನಸೂಯ ದೇವಿ ಅಂತಿದ್ರು. ಸಂಕ್ಷಿಪ್ತದಾಗ ಹೇಳ್ತೀನಿ ನಿಮಗ. ಅವ್ರಿಬ್ರು ಹೆಂಗಿದ್ರು ಅಂತ ಕೇಳಿದ್ರೆ, ಆ, ಸತಿಪತಿಗಳಲ್ಲಿ ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವನಿಗೆ, ಸತಿಪತಿಗಳಲ್ಲಿ ಒಂದಾಗದ ಭಕ್ತಿ ಅಮೃತದಲ್ಲಿ ವಿಷವೆರಿಸಿದಂತೆ ಕಾಣ ರಾಮನಾಥ ಅಂತ ದೇವರ ದಾಸಿಮಯ್ಯನವ್ರು ಹೇಳ್ತಾರೆ. ಗಂಡ ಹೆಂಡ್ರು ಇಬ್ರು ಒಂದೇ ಭಾವ, ಒಂದೇ ಜೀವ. ಆ, ದೇಹ ಎರಡಿದ್ರು ಕೂಡ, ಶರೀರ ಎರಡಿದ್ರು ಕೂಡ ಜೀವ ಒಂದೇ ಇರಬೇಕು. ಹಂಗ ಯಾರು ಭಕ್ತಿ ಮಾಡ್ಯಾರಲ್ಲ ಅವ್ರಿಗೆ ಪರಮಾತ್ಮ ಎತ್ತಿ ಹಿಡ್ದಾನಂತ ಅವ್ರಂತ ಭಕ್ತಿ ಮಾಡ್ತಿದ್ರು ಪ್ರತಿನಿತ್ಯ. ಪ್ರತಿನಿತ್ಯ ತ್ರಿಕಾಲದೊಳಗೆ ಅಂದ್ರ ತ್ರಿಕಾಲ ಅಂತಂದ್ರ ಆ, ಲಕ್ಷ ಕೊಟ್ಟು ಕೇಳ್ರಿ ಒಂದೆರಡು ಮಾತ. ತ್ರಿಕಾಲ ಅಂದ್ರ ಮುಂಜಾನೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಹೊತ್ತ ಪತಿ ಪಾದ ತೊಳೆದು ತೀರ್ಥ ಕುಡ್ತಿದ್ರು ಆಕಿ. ಯಾರ್ರಿ? ಅನುಸಾದೇವಿ. ಗಂಡನ ಕಾಲ್ ತೊಳೆದು ಪಾದೋದಕ್ ಕುಡಿತಿದ್ರು. ಅದಕ್ ಪಾದೋದಕ್ಕ ತೀರ್ಥ ಅಂದಾರ. ಯಾವ ನೀರ್ ಅನ್ಕೋತ ಹೊಂಟಾವ, ಯಾವ ಮುಸ್ರಿ ನೀರು ಅಂದಾವ. ಆ ಮಾತು ಬೇರೆ, ಅದು ಬಾಜು ಕುಳಿಲಿ. ಗಂಡನ ಪಾದ ತೊಳೆದು ತೀರ್ಥ ಕುಡಿತಿದ್ದಳು ಪ್ರತಿನಿತ್ಯ, ಪತಿವ್ರತ ಪಾಲನೆ ಮಾಡಿದಳು, ಗಂಡೊಳಗರ್ತಿಯಾಗಿ ಬದುಕಿದಳು. ಆಕೆನಲ್ಲಿ ಶಕ್ತಿ ಅಂತ ಬಂದಿತ್ತು ಅಂತ ಕೇಳಿದ್ರೆ ಅದ್ಭುತ ಶಕ್ತಿ ಬಂದಿತ್ತು ಪತಿವ್ರತದಿಂದ. ಒಂದು ದಿನ ಒಂದು ದಿನ ನಾರದ ಎಲ್ಲಿಗೆ ಬಂದ ಅಂತ ಕೇಳಿದ್ರ ಆ ಆ ಅತ್ರಿ ಋಷಿ ಆಶ್ರಮಕ್ಕೆ ಬಂದ. ಬಂದು ಭೌತಿ ಭಿಕ್ಷಾಂತೆ ಅಂತ ಆಶ್ರಮ ನಿತ್ತ. ಹೆಣ್ಮಗಳು ಏನ್ ಮಾಡಿದ್ರು ಅಂತ ಕೇಳಿದ್ರ ಕುಚ್ಚಿದಳು. ಆ ಆ ಅನಸೂಯನ ತೊಡಿ ಮೇಲೆ ಅತ್ರಿ ಋಷಿ ಮಲ್ಕೊಂಡಿದ್ದ, ನಿದ್ದೆ ಹತ್ತಿತ್ತು. ಈಗ ಒಬ್ಬ ಒಬ್ಬ ಯಾರವ ಬ್ರಹ್ಮರ್ಷಿ ನಾರದ, ಯಾರೇ ಇರ್ಲಿ ಅವ, ಒಬ್ಬ ಜೋಗಿ ಜಂಗಮ ಬೇಡಿ ಬೇಕಾರಿ ಮನಿ ಮುಂದೆ ಬಂದು ನಿತ್ತಾನ, ಭಿಕ್ಷೆ ನೀಡ್ಬೇಕು, ಇದು ಧರ್ಮದ. ಬಂದ ಆಶ್ರಮ ಮುಂದೆ ನಿಂತು ನಾರದ ಮಹರ್ಷಿ ಭೌತಿ ಭಿಕ್ಷಾಂತೆ ಎಂದಾನ, ತೊಡಿ ಮೇಲೆ ಗಂಡ ಮನ್ಕೊಂಡ. ಹೆಂಗ್ ಮಾಡ್ಬೇಕ್ರಿ? ಮನ್ಕೊಂಡವನಿಗೆ ಅವಸರ ಪತಿವ್ರತ ಹಾಳಾಕದು. ಮತ್ತ ಬಂದವನಿಗೆ ಅವನಿಗೆ ಭಿಕ್ಷೆ ನೀಡ್ಲಿಲ್ಲ ಅಂದ್ರ ಧರ್ಮ ಹಾಳಾಕದು. ಹೆಣ್ಮಗಳು ಸುಮ್ ಕೂತಳಪ್ಪ, ಇವ ಹೇಳೋ ತನಕ ಅವ ನಿಂದ್ರಲಿ ತಿಳ್ಕೊಂಡು ಹಂಗೆ ಕೂತಳು. ಒಂದ್ಸಲ ಅಲ್ಲ, ಎರಡ್ ಸಲ ಅಲ್ಲ, ಮೂರ್ ಸಲ ಅಲ್ಲ, ಎಂಟತ್ತು ಸಲ ಭಿಕ್ಷೆ ಬೇಡಿ ಬೇಡಿ ಸಾಕಾಗಿ ನಾರದ ಏನ್ ಮಾಡ್ದ ಅಂತ ಕೇಳಿದ್ರ ಒಂದು ಗುಂಗಿ ಹುಳ ಗುಂಗಿ ಹುಳ ಬಿಟ್ಟ. ಅದು ಗುಂಗಿ ಹುಳ ಏನ್ ಮಾಡ್ತಂದ್ರ ಕೇಳಿದ್ರ ಅನುಸಾದೇವಿ ಮೈ ತುಂಬಾ ಎಲ್ಲ ಕಡಿತದು. ಅನುಸಾದೇವಿ ಮೈ ತುಂಬಾ ಗುಂಗಿ ಹುಳ ಕಡದು ಏನಾಯ್ತು ಅಂತ ಕೇಳಿದ್ರ ಘಟನೆ, ಮೈಯಾಗಿಂದ ಎಲ್ಲಿ ಕಡಿತ ಅಲ್ಲಿ ನೀರು ಸಿಡ್ಲ ಬೆವರು ಬಸ್ಲಕ. ಬರೇ ಒಂದೇ ಸಲ ಕಡದ್ರ ಬರೇ ಒಂದೇ ಸಲ ಕಡದ್ರ ಮೈಯಾಗಿಂದೆಲ್ಲ ಬೆವರು ಬಸಿತದ. ಬಹುಶಃ ಅಲಗರ್ಜಿ ಮನುಷ್ಯರು ಇದ್ರ ಸತ್ತ ಹೋಗ್ಕಾರ ಗುಂಗಿ ಹುಳ ಕಡದ್ರ. ಆ ಗುಂಗಿ ಹುಳ ಏನ್ ಮಾಡ್ತು ಅಂತ ಕೇಳಿದ್ರ ಮೈಯೆಲ್ಲ ಹತ್ತಿಪ್ಪತ್ತು ಜಗನಾಗ ಅನುಸಾದೇವಿ ಕಡಿತತ್ತ, ಮೈಯೆಲ್ಲ ಬೆವರು ಬಸದ್ ಮೈಯಾಗ ನೀರ್ ಹರ್ಲಿಕತ್ತು. ಆ ನೀರ್ ಹೋಗಿ ಅತ್ರಿ ಋಷಿ ಮುಖದ ಮೇಲೆ ಬಿದ್ದು ಅವಾಗ ಯಾತ್ರ ಆಯ್ತು ಅವ್ರಿಗೆ.
ಎತ್ತರ ಆದ ಕೂಡಲೇ ಪಟ್ಟಂತ ಹೆಣ್ಮಗಳು ಎದಳು, ಆ ಮರ ತುಂಬಾ ಮುತ್ತ ರಕ್ತ ತಗೊಂಡು ನೀಡ್ಲಕ್ಕಂತ ಬಂದಳು ನಾರದಾಗ. ನಾರದ ಧಿಕ್ಕಾರ ಮಾಡ್ದ. ಏನ್ ಧರ್ಮದ? ತುರ್ತು ದಾನ ಮಹಾಪುಣ್ಯ ಅಂತ. ತುರ್ತು ದಾನ ಮಹಾಪುಣ್ಯ. ಸಂತರು, ಶರಣರು, ಮಹಾತ್ಮರು, ಜೋಗಿ ಜಂಗಮರು, ಬೇಡಿ ಬಿಕಾರಿಗಳು ಜೋಳಿಗೆ ಮನೆ ತನಕ ಬಂದಾಗ ಕೈ ಎತ್ತ ಅವಾಗಿಂದ ಅವಾಗೆ ಹತ್ತು ರೂಪಾಯಿ ಇರ್ಲಿ, ಹತ್ತು ರೂಪಾಯಿ ಬದಲಿ ಒಂದೇ ರೂಪಾಯಿ ಇರ್ಲಿ, ಅದನ್ನು ನೀಡಬೇಕು. ಇದು ಧರ್ಮದ. ಅದನ್ನ ಬಿಟ್ಟು ಈಗ ಬಾ, ಆಗ ಬಾ, ಅವಾಗ ಬಾ, ಹಾ ಮುಂದೆ ಕೊಡ್ತೀನಿ, ಮತ್ತೊಮ್ಮೆ ಕೊಡ್ತೀನಿ, ಅವಾಗ ಕೊಡ್ತೀನಿ, ಇವಾಗ ಕೊಡ್ತೀನಿ ಅಂತ ತಿಳ್ಕೊಂಡು ಆ ಬರ್ಸಿ ಪಾವತಿ ಬರ್ಸಿ ನೋಟ್ಬುಕ್ನಾಗ ಬರ್ಸಿ ಮುಂದಿನ ವರ್ಷ ಸಪ್ತ ಬಂದಿರ್ತ ಅಲ್ಲಿ ತನಕ ಕೊಟ್ಟರಂಗಿಲ್ಲ. ಕೊಟ್ಟರಂದ್ರೆ ಬರೋದ್ರ ಕೆಲವೊಬ್ರು ಕೊಟ್ಟಿಲ್ಲ, ಹಿಂಗಿರ್ತದ. ಅದಕ್ಕೆ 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 ಪುಣ್ಯ ಅಂದಿಲ್ಲ. ತುರ್ತು ದಾನ ಮಹಾಪುಣ್ಯ. ಆ ಭಿಕ್ಷಕಂತ ಮನೆಗೆ ಬಂದಾರ, ತಕ್ಷಣದೊಳಗೆ ಕೈ ಎತ್ತಿ ನೀಡಬೇಕಾದ ಧರ್ಮ ಆಗ್ಯದ. ಆ ನೀ ಏನ್ ಮಾಡಿದೆ ಅಂದ್ರ ಮೂರ್ ತಾಸು ನಿನ್ನ ಆಶ್ರಮ ಮುಂದೆ ನಿಂತೀನಿ, ನೀ ಬಂದು ನೀಡಿಲ್ಲ, ನೀನು ಭಿಕ್ಷೆ ನನಗೆ ಬೇಕಾಗಿಲ್ಲ ಅಂದ. ಅವಾಗ ಆಕೆ ಹೆಣ್ಮಗಳು ಹೇಳಿದ್ರು, ಉತ್ಸಾಹ ನೀ ಭಿಕ್ಷೆಗೆ ಬಂದು ನನ್ನ ಆಶ್ರಮ ಮುಂದೆ ನಿಂತಿದ್ದಿ, ನೀ ನಾರದ ಮಹರ್ಷಿ ಇದ್ದಿ, ಅದು ನನಗೂ ಗೊತ್ತದ, ನಿನಗೆ ನೀಡಬೇಕು, ನನಗೂ ಧರ್ಮ ಗೊತ್ತದ. ಆದ್ರ ಪತಿನಾಥ ಇದ್ದವ ತೊಡಿ ಮೇಲೆ ಮನ್ಕೊಂಡಾನ, ಮನ್ಕೊಂಡಂತ ಗಂಡಗೆ ಎಬಸರ ಪತಿವ್ರತ ಹಾಳಾಗ್ತದ ತಿಳ್ಕೊಂಡು ಮೂರ್ ತಾಸು ನಾನು ಕೂತೀನಿ, ನೀ ಗುಂಗಿ ಹುಳ ಆಗಿ ಬಂದು ಮೈಯೆಲ್ಲ ಕಡದು ನಾಟಕ ಮಾಡದಿ. ಆ ಈಗ ಆ ಮೈಯಾಗಿನ ಬೆವರು ಬಸದ ಗಂಡನ ಮುಖದ ಮೇಲೆ ಬಿದ್ದಾಗ ಅವನಿಗೆ ಎತ್ತರ ಆತು. ಆ ಎತ್ತರ ಆದ ಬಳಕ ಅವನ ಕೈಕಾಲು ಮುಖಕ್ಕೆ ನೀರು ಕೊಟ್ಟು ಅವನ್ದೆಲ್ಲ ಸೇವಾ ಮುಗಿಸಿ ಆಯ್ತು ಭಿಕ್ಷಕ್ ಬಂದಿನಿ, ಇದ್ರೊಳಗೆ ತಪ್ಪೇನೈತೋ ಮೂರ್ಖ ಅಂದಳ.
ಹ್ಮ್.
ಅವಾಗ ನಾರದ ಆಕಿನ ಭಿಕ್ಷೆ ಧಿಕ್ಕಾರ ಮಾಡಿ ಕೈಲಾಸಕ್ಕೆ ಹೋದ. ಇವು ಕೈಲಾಸದಾಗ ಮೂರು ಮಂದಿ ಕೂಡಿ ಮೀಟಿಂಗ್ ಮಾಡಿದ್ರು ಇವರು. ಯಾರು?
ಬ್ರಹ್ಮ ವಿಷ್ಣು ಮಹೇಶ್ವರ.
ಬ್ರಹ್ಮ ವಿಷ್ಣು ಮಹೇಶ್ವರ. ಆ ಅಲ್ಲಿ ಅದು ನಡೆದೈತಿ, ಇಲ್ಲಿ ಇದು ನಡೆದೈತಿ, ಅಲ್ಲಿ ಅದು ಐತಿ, ಇಲ್ಲಿ ಇದು ಐತಿ, ಹಿಂಗೆಲ್ಲ ಚರ್ಚೆ ನಡೆದಿತ್ತು. ಅತ್ತ ಬೆಂಕಿ ಹಚ್ತಿರೋ ಹುಚ್ಚುಗಳೇ, ನೀವು ಏನ್ ತಿಳ್ಕೊಂಡಿರಿ, ನಮ್ಮಂತವ್ರು ಯಾರಿಲ್ಲ ಜಗತ್ತಿನೊಳಗ ನೀವು ತಿಳ್ಕೊಂಡಿರಲ್ಲ, ನಿಮ್ಮ ಅಪ್ಪನಂತವ್ರು ಭೂಲೋಕದಾಗ ಅದಾರತ್ ನಾರದ ಹೇಳ್ದ.
ಬರೋಬರ್.
ಯಾರಿಗೆ? ಬ್ರಹ್ಮ ವಿಷ್ಣು ಮಹೇಶ್ವರ. ಆ ಆಯ್ತ ಅವ್ರ ಠೀಕ್ ಅದ, ನಮ್ಮ ಅಪ್ಪನಂತವ್ರು ಭೂಲೋಕದಾಗ ಅದಾರ ಬಿಡು, ನಮ್ಮ ಮನ್ಯಾಗ ನಮ್ಮ ದೇವಿಗಳು ಅದಾವ ಗೊತ್ತದಿಲ್ಲ, ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮೂರು ಮಂದಿ, ಮತ್ತ ಅವರಂತವ್ರು ಯಾರೇ ಅದಾರ ಜಗತ್ನಾಗ ಅಂದಾಗ ನಾರದ ಹೇಳ್ದ, ಇವ್ರ ಮೂರು ಮಂದಿನ ಒಯ್ದು ಮೋತಿ ಮ್ಯಾಗಿಂದ ನಿವಾಳಿಸಿ ಒಗಿಬೇಕು, ಅಂತ ಹಂತಕ್ಕೊಬ್ಬ ಹೆಣ್ಮಗಳದಾಳ ಭೂಲೋಕದಾಗ ಅಂತ ಹೇಳ್ದವ. ನಿನ್ನ ಲಕ್ಷ್ಮೀ ಸರಸ್ವತಿ ಪಾರ್ವತಿ, ನಿಮ್ಮ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮೂರು ಮಂದಿ ಅದಾರಲ್ಲ, ಇವ್ರ ಮೂರು ಮಂದಿನ ಒಯ್ದು ಆಕಿನ ಮೋತಿ ಮ್ಯಾಗಿಂದ ನಿವಾಳಿಸಿ ಒಗಿಬೇಕು, ಅಂತಕ್ಕೊಬ್ಬಕ್ಕೆ ಭೂಲೋಕದಾಗ ಅದಾಳ. ಆಕಿನ ಪತಿವ್ರತ, ಆಕಿನ ಸೌಂದರ್ಯ, ಆಕಿನ ಯೌವನ, ಆಕಿನ ರೂಪ, ಆಕಿನ ಲಾವಣ್ಯ, ಈ ಈ ಅಖಿಲಾಂಡ ಬ್ರಹ್ಮಾಂಡದೊಳಗೆ ಯಾರಿಗೆ ಕೊಟ್ಟಿಲ್ಲ ಭಗವಂತ ಅಂತ ಹೇಳ್ಬಿಟ್ಟು ತಲೆ ಕೆಡ್ತೀವ್ರು, ತಲೆ ಕೆಡ ಅವ್ರ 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 ಚೆಕ್ ಮಾಡಿ ಬರ್ಬೇಕು, ಆಕಿನ ಪತಿವ್ರತ ಅಂತ ಧರ್ಮ ಹಾಳು ಮಾಡಿ ಬರ್ಬೇಕಂತ ತಿಳ್ಕೊಂಡು ಮೂರು ಮಂದಿ ಬಂದ್ರು. ಆ ಆಕಿನ ಪತಿವ್ರತ ಹಾಳು ಮಾಡಿ ಬರ್ತನಕ ನಾವು ಊಟ ಮಾಡಂಗಿಲ್ಲ, ಅಡಿಗೆ ಮಾಡಂಗಿಲ್ಲ, ನಿದ್ದೆ ಮಾಡಂಗಿಲ್ಲ ಅಂತ ಇವ್ ಮೂರು ತಲೆ ಕಟ್ಟಿ ಮನ್ಕೊಂಡು ಮನ್ಯಾಗ. ಯಾರೀ?
ಪಾರ್ವತಿ ಸರಸ್ವತಿ ಲಕ್ಷ್ಮಿ.
ಲಕ್ಷ್ಮೀ ಸರಸ್ವತಿ ಪಾರ್ವತಿ. ಇವ್ರ ಮೂರು ಮಂದಿ ಅವ್ರವ್ರ ಲೋಕದಾಗ ಇವ್ರ ಮೂರು ಮಂದಿ ತಲೆ ಕಟ್ಟಿ ಮನ್ಕೊಂಡ್ರು. ಇವ್ರ ಸಲುವಾಗಿ ಇವ್ರ ಮೂರು ಮಂದಿ ಭೂಲೋಕಕ್ಕೆ ಬರ್ಬೇಕಾಯ್ತು. ಯುದ್ಧ ಸ್ಥಿತಿ ಒಳಗೆ ಬರ್ಲಿಲ್ಲ. ಆ ರೂಪ ಬದಲು ಮಾಡ್ಕೊಂಡು ಬೇಡಿ ವಿಕಾರಿಗಳಾಗಿ ಜೋಗಿ ಜಂಗಮರಾಗಿ ಬಗಲಿಗೆ ಒಂದ್ ಜೋಳಿಗೆ ಹಾಕೊಂಡು ಆ ಅತ್ರಿ ಋಷಿ ಆಶ್ರಮ ಮುಂದೆ ಬಂದು ಭೌತಿ ಭಿಕ್ಷಾಯ ಅಂದ್ರು.
ತಾಯಿ ಯಥಾ ಪ್ರಕಾರ ಮರದಾಗ ಮುತ್ತ ರತ್ನ ತಗೊಂಡು ನೀಡ್ಲಕ್ ಬಂದಳತ್ತ. ಯವ್ವ, ನಾವು ಮೂರು ಮಂದಿ ಏಳು ದಿನ ಉಪವಾಸ ತಿರುಗಾಡಿದೆವು, ಅಖಿಲಾಂಡ ಬ್ರಹ್ಮಾಂಡದೊಳಗೆ ಯಾರು ಒಂದು ತುತ್ತು ಅನ್ನ ಕೊಟ್ಟಿಲ್ಲ, ಒಂದ್ ಚರಿ ನೀರು ಕೊಟ್ಟಿಲ್ಲ, ಹೊಟ್ಟೆ ಹಸದ್ ಬಂದಿದ್ದೇವು, ಏನಾರ ಅಡಿಗೆ ಮಾಡಿ ಊಟ ಮಾಡ್ಸಂದಾಗ ಅವ್ರಿಗೆ ಒಯ್ದು ಆಶ್ರಮದಾಗ ಕುಂಡ್ರಿಸಿ ಆಗಿಂದಾಗ ಅಡಿಗೆ ತಯಾರು ಮಾಡಿದ ಹೆಣ್ಮಗಳು. ಒಲಿ ಹೊತ್ತಿದ್ದಳ, ಒಲಿ ಮೇಲೆ ಬೋಣ ಇಟ್ಟಿದ್ದಳ ಇಲ್ಲ, ಒಲಿ ಮೇಲೆ ನಮ್ಮ ತೆವಿ ಇಟ್ರು ಮೂರ್ ತಾಸು ತೆವಿ ಕಾಯಿರೋ ನಮ್ಮ ಹೆಣ್ಮಕ್ಳು ಇರ್ತಾ ಇಲ್ಲ. ಒಂದೊಂದು ಮಣ ಕಟ್ಟಿಗೆ ಸುಡ್ತಾರ ನಮ್ಮ ಅವ್ವಗಳು, ಅವಾಗ ತೆವಿಕಾಯಿ ಇರ್ತಾವ. ಒಂದೊಂದು ಮಣ ಕಟ್ಟಿಗೆ ಸುಟ್ಟಾಕ ತೆವಿಕಾಯಿ ಇರ್ತಾವ ನಮ್ಮ ಅವ್ವಗಳು. ಆ ಅಕ್ಕಿ ಹೆಂಗ ಮಾಡಿದ್ರು ಅಂದ್ರೆ ಅಕ್ಷಯ ಪಾತ್ರೆ ತಕ್ಕಿ ಮನ್ಯಾಗ. ಎದ್ರ ಸಲುವಾಗಿ ಅಕ್ಷಯ ಪಾತ್ರೆ ಪರಮಾತ್ಮ ಕೊಟ್ಟಿದ್ದ ಅಂತ ಕೇಳಿದ್ರೆ ಪತಿವ್ರತ ಅಕ್ಕಿ ಪಾಲನೆ ಮಾಡ್ಕೊಂಡು ಬಂದಿಳ ತಿಳ್ಕೊಂಡು ಪರಮಾತ್ಮ ಏನ್ ಮಾಡಿದಂದ್ರ ಅಕ್ಷಯ ಪಾತ್ರೆ ಕೊಟ್ಟಿದ್ದ. ಕ್ಷಣದಾಗ ಅಡಿಗೆ ತಯಾರು ಮಾಡಿದ್ರು. ಕಾಯಿ ಕೈಯ ಮುಖಕ್ಕೆ ನೀರ್ ಕೊಟ್ಟಳು, ಆಸನ ಹಾಸಿ ಕುಂಡ್ರಸೋಳು, ಕುಂಡ್ರಸಿ ತಂದ ಅಗಲ್ ಹಚ್ಚಿ ಇಡ್ಬೇಕಂತ ತಾಟ್ ಇಟ್ಟು ಊಟಕ್ಕೆ ನೀಡ್ಬೇಕು ಅನ್ನೋದ್ರೊಳಗೆ ಇವ್ರು ಮೂರು ಮಂದಿ ತಕರಾರು ತಕೊಂಡ್ ಕೂತ್ರು. ಹಿಂಗ ನೀಡಿದ್ರೆ ನಾವು ಊಟ ಮಾಡಂಗಿಲ್ಲ. ಮನೆಗೆ ಬಂದ ಅತಿಥಿಗಳಿಗೆ ಊಟ ಮಾಡ್ಲಾರ ಕಳ್ಸ್ರ ಪಾಪ ಸತಿ. ಊಟಕ್ಕೆ ಕೂತಾರೆ ಅಗಲಿ ಮ್ಯಾಗ ಎಬ್ಬಿಸಿ ಕಳ್ಸಕ್ ಬರಂಗಿಲ್ಲ. ಅದ್ರಾಗ ಯಾರದಾರ ಇವರು? ಜೋಗಿ ಜಂಗಮರದಾರ, ಕ್ಯಾವಿ ಇಟ್ಕೊಂಡಾರ, ಯಾರೋ ಮೂರ್ ಮಂದಿ ಸನ್ಯಾಸಿಗಳು ಬಂದಾರ, ಇವ್ರಿಗೆ ಇವತ್ತು ತಾಟಿ ಮಂದಿ ಎಬ್ಬಿಸಿ ಕಳ್ಸಕ್ ಬರಂಗಿಲ್ಲ, ನಿಮ್ ಇಚ್ಛಾ ಏನಾದ್ರು ಹೇಳ್ರಿ ಅಂದ್ರೆ ಹೆಣ್ಮಗಳು ಅನ್ಸಾದೇವಿ. ಏನಿಲ್ಲ, ನೀ ತಾಯಿ ಗರ್ಭದೊಳಗಿಂದ ಬರುವಾಗ ಹೆಂಗ ಬಂದಿದ್ಯಲ್ಲ, ತಾಯಿ ಗರ್ಭದೊಳಗಿಂದ ಬರುವಾಗ ಹೆಂಗ ಬಂದಿದ್ಯಲ್ಲ ಹಂಗ ದಿಟ್ಟ ದಿಗಂಬರಾಗಿ, ಮೈ ಮೇಲೆ ಒಂದು ತುಂಡು ಬಟ್ಟೆ ಇರಬಾರ್ದು, ದಿಟ್ಟ ದಿಗಂಬರಾಗಿ ನಮಗೆ ಊಟಕ್ಕೆ ನೀಡ್ಬೇಕು, ಐಂದ ಉಣ್ಬೇಕು. ಹಾ ಹಾ ಅಂದ್ರು. ಅವಾಗ ಹೆಣ್ಮಗಳು ಜ್ಞಾನ ದೃಷ್ಟಿಯಿಂದ ಅನುಸಾದೇವಿ ನೋಡ್ತಾಳ, ಇವು ಊಟ ಮಾಡಕ್ ಬಂದು ಅಲ್ಲಿ ಇವು ಗಿರಾಕಿ, ಇವು ಬ್ಯಾರೆ ಕೆಲ್ಸಕ್ಕೆ ಬಂದ, ಇವು ಇವು ಗದ್ದ ಹಿಡಿಸ್ಲಕ್ ಬಂದಾರ, ಇವ್ರು ನನ್ನ ಪರೀಕ್ಷೆ ಮಾಡ್ಬೇಕಂತ ಬಂದಾರ, ನನ್ನ ಮನಸ್ಸು ಚಂಚ ಮಾಡ್ಬೇಕಂತ ಬಂದಾರ, ನನ್ನ ಪತಿವ್ರತ ಹಾಳು ಮಾಡ್ಬೇಕಂತ ಬಂದಾರ, ಇವ್ರಿಗೆ ಬುದ್ಧಿ ಕಲಿಸ್ಬೇಕಂತ ಹೇಳಿ ಅನುಸಾದೇವಿ ಒಳಗಡೆ ಹೋದಳು. ಹೋಗಿ ಆ ಏನ್ ಮಾಡಿದಳು ಅಂತ ಕೇಳಿದ್ರ, ಅತ್ರಿ ಋಷಿ ಪತಿದೇವರ ಪಾದ ತೊಳೆದು ಪಾದೋದಕ ತಗೊಂಡು ಹೊರಗೆ ಬಂದಳು ಹೆಣ್ಮಗಳು. ಇವೇನು ಮೂರು ಕೂತಿದ್ದಲ್ಲ ಉಳುಕ, ಆ ಪಾದೋದಕ ಗಂಡನ ಪಾದ ತೊಳೆದದ್ದು ತೀರ್ಥ ತಂದು ಇವಕ್ಕೆ ಮೂರಕ್ಕೆ ಹೊಡೆದಳತ್ತ. ಮೂರು ಸಣ್ಣ ಸಣ್ಣ ಕೂಸುಗಳಾದವು. ಒಂದು ಬ್ರಹ್ಮ ಮೂರು ತಿಂಗಳ ಕೂಸಾಯ್ತು, ವಿಷ್ಣು ಆರು ತಿಂಗಳ ಕೂಸಾದ, ಅವ ಮಹೇಶ್ವರ ಒಂಬತ್ತು ತಿಂಗಳ ಕೂಸಾದ. ಮೂರು ಕೂಸುಗಳು ಆಗಿ ಟ್ಯಾ ಮ್ಯಾ ಟ್ಯಾ ಮ್ಯಾ ಟ್ಯಾ ಮ್ಯಾ, ಯಾವ್ದ್ರದ್ದು ಬಾಯನ್ ಜೊಲ್ಲೆ ಸೋರ್ತಿತ್ತು, ಒಂದು ಕಣ್ಣಲ್ಲಿ ಪಿಚ್ಚೆ ಬರ್ತಿತ್ತು, ಒಂದೊಂದು ಮುಗನಾಗ ಸೊಳ್ಳೆ ಸೋರ್ತಿತ್ತು, ಒಂದು ಬೈಲ್ ಕಡಿನೆ ಮಾಡ್ತಿತ್ತು, ಒಂದು ಕಾಲ್ಮಡಿನೇ ಮಾಡ್ತಿತ್ತು. ಹಿಂಗೆಲ್ಲ ಅವಸ್ಥಾ ಹಿಡಿದು ಅನ್ಸಾದೇವಿ ಆಶ್ರಮ ತುಂಬಾ ಇವು ಓಡ್ಯಾ ಇವು ಆಡ್ಲಕತ್ತು. ಇವು ಅಂಬಾಗಲ ಹಚ್ಚಿ ಎಲ್ಲ ಒಂದ್ರ ಮೇಲೆ ಒಂದು ಬಿದ್ದು ಎಲ್ಲ ಹೊಲಸ್ನಾಗ ಬಿದ್ದು ಇವಕ್ಕೆಲ್ಲಾಕ ತಗೊಂಡು ಹೋಗಿ ಸ್ವಚ್ಛ ತೊಳೆದಳೆಲ್ಲ ತೊಳೆದು ಹ್ಮ್ ಇವಕ್ಕೆಲ್ಲ ಗಂಧ ಹಚ್ಚಿ ಪೌಡರ್ ಹಚ್ಚಿ ಇವಕ್ ಹೊಸ ಹೊಸ ಬಟ್ಟಿ ಉಡಿಸಿ ಹೊಸ ಬಟ್ಟಿ ಉಡಿಸಿ ಇವಕ್ಕ ತೊಡಿ ಮೇಲೆ ಹಾಕೊಂಡು ಶರಗ್ ಮರಿ ಮಾಡಿ ಆ ತಾಯಿ ಅನಸಾದೇವಿ ಏನ್ ಮಾಡಿದಳು ಅಂದ್ರೆ ಮಲಿ ಕುಡ್ಸಕತ್ತಳು ಕೂಸುಗಳಿಗೆ. ಮೂರಕ್ಕ ಮಲಿ ಕುಡಿಸಿ ತೊಟ್ಲಾ ಕಟ್ಟಿ ತೊಟ್ಟಲ್ದಾಗ ಒಂದೇ ತೊಟ್ಲದಾಗ ಮೂರು ಮಂದಿಗೆ ಹಾಕಿ ಜೋಗಳ ಹಾಡಿ ಮನಸ್ಬಿಟ್ಟಳು. ನಿದ್ದೆ ಹತ್ತಿತ್ತು. ಅವು ಅಲ್ಲಿ ಹಾದಿ ಕಾಲಕತ್ತಿದ್ದು ಲಕ್ಷ್ಮೀ ಸರಸ್ವತಿ ಪಾರ್ವತಿ. ಹೋದವ್ರು ಬರ್ಲಿಲ್ಲಲ್ಲ ಅಂತ ಅವಕ್ ಚಿಂತೆ ಆತು. ನಾರ ಸುಮ್ಕೊಂಡಿರ್ಲಿಲ್ಲ. ಹೋಗ್ ಹೋಗುದು ಹೋಗಿ ಅವ್ ಕರೆ ಹೈರಾಣಕ್ ಬಿದ್ದಾವ. ಅಲ್ಲಿ ಅನಸಾದೇವಿ ಮನ್ಯಾಗ ಸಣ್ಣ ಸಣ್ಣ ಕುಸುಗಳಾಗಿ ತೊಟ್ಲಾಗ ಆಡ್ಲಕತ್ತಾವ.
ಅಂತ ಕರ್ಕೊಂಡ್ರೆ ಬಾ ಅಂದಳು. ನಮ್ಮ ಕೈಲಿ ಆಗಲ್ಲಪ್ಪ ಅಂದವ ನಾರದ. ನೀವೇ ಹೋರಿ ಅಂದಾಗ ಲಕ್ಷ್ಮೀ ಸರಸ್ವತಿ ಪಾರ್ವತಿ ಅವರು ಮೂರು ಮಂದಿ ದೇವಲೋಕದಿಂದ ಭೂಲೋಕಕ್ಕೆ ಬಂದ್ರು. ಅತ್ರಿ ಋಷಿ ಆಶ್ರಮಕ್ಕೆ ಬಂದು ಅನಸಾದೇವಿ ಕೈ ಮುಗಿದ್ರು. ಯವ್ವ ಯವ್ವ, ನಾವು ಏನೋ ತಿಳ್ಕೊಂಡಿದ್ದೇವು, ಏನೋ ಮಾಡ್ಲಕ್ ಹೋಗಿದ್ದೇವಿ, ನಮ್ ಕಡೆ ತಪ್ಪಾಗ್ಯದ, ಕ್ಷಮ ಮಾಡೋ, ನಮ್ ಗಂಡರನ್ನ ಕಳಿಸ್ಕೊಡು, ಕರ್ಕೊಂಡು ಹೋಗ್ತೇವೆ ಅಂದಾಗ ಆಕೆ ಹೇಳಿದಳು, ನಿಮ್ ಗಂಡ್ರನ್ನ ನಾ ಏನ್ ಉಪ್ಪಿನಕಾಯಿ ಹಾಕಿದ್ದೀನಿ ಇಲ್ಲಿ? ಜಗತ್ತಾಳವರು, ಜಗತ್ತಿನ ಸೃಷ್ಟಿ ಸ್ಥಿತಿ ಲಯ ಅಂತ ಕರೆದಾರ ಶಾಸ್ತ್ರದೊಳಗ. ಜಗತ್ತು ಹುಟ್ಟಿಸೋದು, ಜಗತ್ತು ರಕ್ಷಣೆ ಮಾಡೋದು, ಕೊನೆಗೆ ಜಗತ್ತು ಸಂಹಾರ ಮಾಡೋದು, ಈ ಮೂರು ಕೆಲಸ ಮಾಡುವಂತ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳು. ಅವನ್ ತಗೊಂಡು ನಾ ಏನ್ ಉಪ್ಪಿನಕಾಯಿ ಹಾಕ್ಲೇನು? ನಿಮ್ ನಿಮ್ ಗಂಡ್ರ ನೀವು ವೈರ್ ಕರ್ಕೊಂಡು ಅಲ್ಲೇ ತೊಟ್ಟಲಾಗದಾವ ನೋಡೋದ್ ನಾವು ಹೋಗಿ ಹಿಂಗ್ ಹಣಿಕೆ ಹಾಕಿದ್ರತ್ತ ಯಾವ ಬ್ರಹ್ಮ ಯಾವ ವಿಷ್ಣು ಯಾವ ಮಹೇಶ್ವರ ಖೂನೆ ಸಿಗೋಲ್ಲ. ಯಾರಿಗೆ? ಸ್ವತಃ ಹೆಂಡ್ರಿ ಗಂಡ್ರ ಖೂನ್ ಸಿಗೋಲ್ರು. ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮೂರು ಮಂದಿ ಅನುಸಾದೇವಿ ಕೈ ಮುಗಿದು ಹೇಳಿದಾರ, ನಮ್ ನಮ್ ಗಂಡ್ರ ನಮ್ ಕೋನನ್ ಸಿಗೋಲ್ರು, ಹೆಂಗ್ ಕರ್ಕೊಂಡು ಹೋಗೋದು? ಹ್ಮ್ ಅದಕ್ಕ ಆ ಶಕ್ತಿ ನನ್ನಲ್ಲಿ ನಮ್ಮಲ್ಲಿ ಇಲ್ಲ, ನಿನ್ನಂತ ಪತಿವ್ರತ ನಮ್ಮ ಹತ್ರ ಇಲ್ಲ, ನೀನೇ ದೊಡ್ಡಕ್ಕಿವ, ನಮ್ ನಮ್ ಗಂಡ್ರನ್ನ ಎಬ್ಬಿಸಿ ನಮ್ ಬೆನ್ನ ಹಚ್ಚಿ ಕಳಿಸು ಅಂದಳು. ಅವಾಗ ಅನುಸಾದೇವಿ ಏನ್ ಮಾಡಿದ್ರು ಅಂತ ಕೇಳಿದ್ರೆ, ಆ ಪಾದೋದಕ್ಕೆ ಏನಿದ್ವಲ್ಲ ಗಂಡನ ಪಾದ ತೊಳೆದದ್ದು, ಅತ್ರಿ ಋಷಿ ಪಾದ ತೊಳೆದು ಪಾದೋದಕ್ಕೆ ಏನ್ ಇಟ್ಟಿದ್ದಾಳಲ್ಲ, ಅದೇ ಪಾದೋದಕ್ಕೆ ಮತ್ತೊಮ್ಮೆ ತೊಟ್ಲಾಗ ಹೊಡೆದಳತ್ತ. ಅವ್ರ ಮೊದಲು ಹೆಂಗ್ ಬಂದಿದ್ರು ಹಂಗ ದೊಡ್ಡವರಾಗಿ ನಿಂತ್ರು ಮೂರು ಮಂದಿ. ಇವ್ರೇ ನೋಡು ಹಿಂಗೆ ಇದೇ ರೂಪನಾಗ ಬಂದಾರ, ಕರ್ಕೊಂಡು ಹೋರಿ ಅಂದ್ರು. ಅವಾಗ ಇವು ಇವು ಇಟ್ಟತನ ಕೂಸಾಗಿ ಆಡ್ಯಾವ್, ಮಲಿ ಕುಡ್ದಾವ್, ಉಂಡಾವ್ ತಿಂದಾವ್, ಇವತ್ತು ಕುಂಡಿ ತೊಳೆದಾಳ, ಇವತ್ತು ಹೆಂಡಿ ಬೆಳೆದಾಳ, ಇವತ್ತಕ್ಕೆಲ್ಲ ಶೃಂಗಾರ ಮಾಡ್ಯಾಳ, ಉಣಿಸಿ ತಿನ್ನಿಸಿ ತಾಯಿ ಆದಿಶಕ್ತಿ ಆಕಿ ಅನುಸಾದೇವಿ. ಆಕಿಗೆ ಇವ್ರು ಮೂರು ಮಂದಿ ನಿತ್ರಪ್ಪ ತ್ರಿಶೂಲ್ ಕಾಯಿ ಹಿಡ್ಕೊಂಡು ತಟಾಸ್ತು ಏನ್ ಬೇಡ್ತಿ ಬೇಡು, ನೀನ್ ಪತಿವ್ರತ ದೊಡ್ಡದೈತಿ, ನೀನು ಕೊಡ್ತೇವ ಅದ್ರ. ಅಯ್ಯ ಮಕ್ಕಳೇ ಅದ್ರ ಜಗತ್ತಿಗೆ ಜಗತ್ತಿಗೆ ಜನ್ಮ ಕೊಟ್ಟು ಚರಾಚರ ಜೀವಿಗಳಿಗೆ ಇರುವ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಜನ್ಮ ಕೊಟ್ಟು ಲಾಲನೆ ಪಾಲನೆ ಮಾಡಿ ಮಲಿ ಹಾಲು ಕುಡಿಸಿ ಜಾಕಿ ಜತ್ನ ಮಾಡಕ್ಕಿ ಆದಿಶಕ್ತಿ ನಾ ಇದ್ದ. ಅನುಸಾದೇವಿ ಹೇಳ್ತಾಳ ಬ್ರಹ್ಮ ವಿಷ್ಣು ಮಹೇಶ್ವರ್ಗ, ಆದಿಶಕ್ತಿ ನಾ ಇದ್ದ, ನನಗ ನೀವು ಕೊಡ್ತೀರಿ ಮಕ್ಕಳೇ, ನನಗ ನೀವು ಕೊಡ್ತೀರಿ? ಜಗತ್ತಿಗೆ ನಾ ಕೊಡಕ್ಕಿದ್ದ, ಜಗತ್ತಿಗೆ ನಾ ಸಲುವಕ್ಕಿದ್ದ, ಜಗತ್ತಿಗೆ ಸಂಬಳಸಕ್ಕೆ ನಾ ಆದಿಶಕ್ತಿ, ನನಗ ನೀವು ಕೊಡ್ತೀರಿ ಅಂದಾಕರಿ ಇವತ್ತು ಅವರೇ ಬಿಟ್ಟಿತ್ತಪ್ಪ ಮೂರು ಮಂದಿ. ಮತ್ತ ಅದೇ ಬ್ರಹ್ಮ ವಿಷ್ಣು ಮಹೇಶ್ವರ ನಮ್ಮ ಮುಂದೆ ಬಂದ್ ನಿಂತರಂದ್ರ ಎಲ್ಲಿ ಹೋಗ್ಬೇಡ್ರಪ್ಪ, ನಮ್ಮ ಮನ್ಯಾಗ ಇರೋದ್ ಕಾಲು ಹಿಡಿತೇವ ನಾವು. ಅವ್ರಿಗೆ ನಮಗ್ ವ್ಯತ್ಯಾಸ ಅದ. ತುಕಾರಾಮ್ ಮಹಾರಾಜರ ಮನೆಗೆ ಲಕ್ಷ್ಮಿ ಬಂದಳು ಗೊತ್ತದಿಲ್ರಿ? ನಿನ್ಗೆ ಯಾರು ಬಾ ಅಂದಾರ ಅಂತ ಕೇಳಿದ್ರ ಅವ್ರು ಸರಳ. ವೈಕುಂಠದಿಂದ ಪರಮಾತ್ಮ ಕಳ್ಸಾನ, ನಿನಗ್ ಬಡತನ ಬಂದೈತತ್ತ, ಒಪ್ಪತ್ತು ಊಟ ಮಾಡಿ ಒಪ್ಪತ್ತು ಉಪವಾಸ ಇರುವಂತ ಪ್ರಸಂಗದಾಗ ನೀ ಇದ್ಯಪ್ಪ, ನಿನಗ ಯಾರ ಕೊಟ್ಟ ಬಾ ಅಂತ ಹೇಳಿ ಪರಮಾತ್ಮನ ಆಜ್ಞೆ ಆಗ್ಯದ ಬಂದಿದ, ಕುಡ್ಲು ಸಲಾಗಿ ಬಂದಿದ್ದು, ಐಶ್ವರ್ಯ ಕುಡು ಸಲಾಗಿ ಬಂದಿದ್ದು, ಏನ್ ಬೇಡ್ತಿ ಬೇಡ ತುಕಾರಾಮ್ ಅಂದಾಗ ಬೇಡ್ಲಕ್ಕ ನಾ ಏನ ಬಡವದಿನ ತಿಳ್ಕೊಂಡಿದ್ದೆ ನಂದು, ನಾ ಬಡವಂತ ನಿನಗ್ಯಾರು ಹೇಳ್ಯಾರ? ಹೇಳ್ದವ ಯಾರೋ ಮೂರ್ಖ. ಹಗಲ ರಾತ್ರಿ ಕ್ಷಣ ಕ್ಷಣಿಕ ರೋಮ ರೋಮದಾಗೆಲ್ಲ ಪಾಂಡುರಂಗ ಪಾಂಡುರಂಗ ವಿಠಲ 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 ಅಂತ ರೋಮ ರೋಮ ಎಲ್ಲ ತುಂಬಿಕೊಂಡಿನಿ. ನನ್ನಂತ ಶ್ರೀಮಂತ ಈ ಭೂಮಿ ತಲೆ ಮೇಲೆ ಯಾರಿಲ್ಲ, ಬಂದ್ ಹಾದಿ ಹಿಡಿದು ಹೊಳ್ಳಿ ಹೋಗಿ ಸೀದಾ ಅಂದತ್ತ.
ಈ ತಾಕತ್ ಯಾರಿಗೆ ಬರ್ತೈತೇನು? ಸಾಧ್ಯ ಇಲ್ಲ. ಇವತ್ತು ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಆಶೀರ್ವಾದ ಮಾಡ್ತೇವೆ ಅನಸಾದೇವಿ ಅಂತ ನಿಂತಾರ. ಘಟನೆ ಏನಾಗ್ಯದ ಅಂದ್ರೆ, ಅನಸಾದೇವಿ ಅಂದಳು, ಆಶೀರ್ವಾದ ಮಾಡೋ ತಾಕತ್ ನಿಮಗಿಲ್ಲ, ಕೊಡೋ ತಾಕತ್ ನಿಮಗಿಲ್ಲ, ಜಗತ್ತಿ ಕೊಟ್ಟಕ್ಕೆ ನಾ ನಿಮಗ್ ಜನ್ಮ ಕೊಟ್ಟಕ್ಕೆ ನಾ ಬ್ರಹ್ಮ ವಿಷ್ಣು ಮಹೇಶ್ವರ ನಿಮ್ ಮೂರು ಮಂದಿಗೆ ಹಡ್ದಕ್ಕೆ ಯಾರು? ನಾ ಅವ್ವ ಜಗತ್ತಿನ ತಾಯಿ, ನನಗೇನು ಕೊಡ್ಬೇಡ್ರಿ. ಒಬ್ಬ ತಾಯಿ ಪತಿವರ್ತ ಪರೀಕ್ಷೆ ಮಾಡೋ ಸಲುವಾಗಿ, ಪತಿವರ್ತ ಹಾ ಮಾಡೋ ಸಲುವಾಗಿ ದೇವಲೋಕಕ್ಕೆ ಬಿಟ್ಟು ಭೂಲೋಕಕ್ಕೆ ಬಂದಿದ್ದು ತಪ್ಪಿಗಾಗಿ ತಪ್ಪಿಗಾಗಿ ನೀವು ಮೂರು ಮಂದಿ ಮಕ್ಕಳೇ, ನೀವು ಮೂರು ಮಂದಿ ನನ್ನ ಹೊಟ್ಟಿಲೆ ಹುಟ್ಟಿ ನನ್ನ ಸೇವಾ ಮಾಡ್ರಿ ಅಂದ್ರ.
ಬರೋಬರಿ.
ನೀವು ಮೂರು ಮಂದಿ ನನ್ನ ಹೊಟ್ಟಿಲೆ ಹುಟ್ಟಿ ನನ್ನ ಸೇವಾ ಮಾಡ್ರಿ ಮಕ್ಕಳೇ ಅಂದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಆಯ್ತವ ಅಂತ ಅನಸಾದೇವಿ ಕೈ ಮುಗಿದ್ರು, ಕೈಲಾಸಕ್ಕೆ ಹೋದ್ರು, ಮೀಟಿಂಗ್ ಮಾಡಿದ್ರು ಮೀಟಿಂಗ್ ಮಾಡಿದ್ರು. ಮೂರು ಮಂದಿ ಅಕ್ಕಿನ ಹೊಟ್ಟೆ ಹುಟ್ಟಬೇಕಾದ್ರೆ ಅಕ್ಕಿನ ಜೀವನದಾಗ ಇರುವೆ ಮೂರು ಮಕ್ಕಳು, ಅಕ್ಕಿನ ಜೀವನದಾಗ ಇರುವೆ ಮೂರು ಮಕ್ಕಳು, ಒಬ್ಬ ದುರ್ವಾಸ, ಒಬ್ಬ ಚಂದ್ರ, ಇನ್ನೊಬ್ಬ ಇವ ಹುಡ್ತಾನ ಇವ ಈ ಚರಿತ್ರ ನಾಯಕ. ಈಗ ಎರಡು ಗಂಡು ಮಕ್ಕಳು ಹುಟ್ಟ್ಯಾವ, ಇನ್ನು ಒಬ್ಬನೇ ಹುಟ್ಟಬೇಕಾಗ್ಯದ ಅಕ್ಕಿನ ಹೊಟ್ಟಿಲೆ. ಆ ಅಕ್ಕಿಗಾರ ನಾವು ಅನ್ಸಾದೇವಿಗಾರ ಮಾತು ಕೊಟ್ಟಿದ್ದೇವೆ, ಮೂರು ಮಂದಿ ನೀನು ಹೊಟ್ಟೆಲಿ ಹುಟ್ಟಿ ಸೇವಾ ಮಾಡ್ತೇವೆ ಅಂತ ಮಾತು ಕೊಟ್ಟು ಬಂದಿದ್ದೆವು. ಹೆಂಗ್ ಮಾಡೋದು ಅಂತ ವಿಚಾರ ಮಾಡಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ವಿಚಾರ ಮಾಡಿ ಗುರುಗಳ ಕಡೆಗೆ ಹೋದ್ರ. ತಲೆ ಇಟ್ಕೋರೆ, ಯಾರಿದ್ರು ಗುರುಗಳ ಕಡೆಗೆ ಹೋಗ್ಬೇಕು, ಯಾವ ಇದ್ರು ಗುರುಗಳ ಕಡೆಗೆ ಹೋಗ್ಬೇಕು. ಕೃಷ್ಣನು ಗುರುಗಳ ಕಡೆಗೆ ಹೋಗ್ಯಾನ, ರಾಮನು ಗುರುಗಳ ಕಡೆಗೆ ಹೋಗ್ಯಾನ, ಮಾವುಲಿ ಜ್ಞಾನೇಶ್ವರ ಸಂತ ನಾಮದೇವರು ಹಿಡ್ಕೊಂಡು ಎಲ್ಲ ಜಗತ್ತೇ ಗುರುಗಳ ಕಡೆ ಹೋದಾಕರೆ ಉದ್ಧಾರ ಆಗೈತಿ. ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳು ಕೂಡ್ಕೊಂಡು ಬೃಹಸ್ಪತಿ ಕಡೆ ಹೋದ್ರು. ಅನ್ಸಾದೇವಿಗೆ ಮಾತು ಕೊಟ್ಟು ಬಂದಿದ್ದೇವೆ, ತ್ರಿಮೂರ್ತಿಗಳು ಮೂರು ಮಂದಿ ಆ ನಿನ್ ಹೊಟ್ಟೆಲ್ ಹುಟ್ಟಿ ನಿನ್ನ ಸೇವಾ ಮಾಡ್ತೇವೆ ಅಂತ ಹೇಳಿ ಮಾತು ಕೊಟ್ಟು ಬಂದಿದ್ದೀವಿ. ಮತ್ತ ಹೆಂಗ್ ಮಾಡೋದು ಅಂದಾಗ ಬೃಹಸ್ಪತಿ ಹೇಳ್ತಾನ, ಗುರು ಬೃಹಸ್ಪತಿ ಹೇಳ್ತಾನ, ಒಂದೇ ಶರೀರ ಮೂರು ಮುಖ ಇರ್ಬೇಕು, ಒಂದೇ ಶರೀರ ಮೂರು ಮುಖ, ಒಂದು ಬ್ರಹ್ಮ ನೀನು, ಒಂದು ವಿಷ್ಣು, ಒಬ್ಬ ಮಹೇಶ್ವರ, ಮೂರು ಮಂದಿದ ಒಂದೊಂದು ಮುಖ, ಒಂದೇ ಶರೀರ ತಗೊಂಡು ಆ ತಾಯಿ ಹೊಟ್ಟೆಯಾಗ ಹುಟ್ಟಿ ಬರಂದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳು ಮೂರು ಮುಖ ಒಂದೇ ಶರೀರ ತಗೊಂಡು ಆ ತಾಯಿ ಅನುಸಾದೇವಿ ಗರ್ಭದೊಳಗ ಮೂಡಿ ಈ ಮರ್ತ್ಯಲೋಕಕ್ಕೆ ಬರ್ತಾನ. ಅವನೇ ಯಾರು ಅಂತ ಕೇಳಿದ್ರ ತ್ರಿಮೂರ್ತಿ ರಾಯ ದತ್ತಾತ್ರೇಯ. ತ್ರಿಮೂರ್ತಿ ರಾಯ ದತ್ತಾತ್ರೇಯ. ಆ ತ್ರಿಮೂರ್ತಿ ರಾಯ ದತ್ತಾತ್ರೇಯ ಎಂದು ಹುಟ್ಟದ ಅಂತ ಕೇಳಿದ್ರ ಈ ಹೊಸ್ತಿಲ್ ಹುಣಿವಿ ದಿನ ಹುಟ್ಟದ, ಈ ಹೊಸ್ತಿಲ್ ಹುಣಿದ ಹುಣಿದ ಹುಟ್ಟದ. ಅದಕ್ಕೆ ಇದಕ್ಕೆ ದತ್ತಾತ್ರೇಯನ ಹುಣಿವೆ ಅಂತ ಕರೆದ್ರು. ಇವತ್ತು ದತ್ತಾತ್ರೇಯನ ಜಯಂತಿ. ನಾವೆಲ್ಲ ಮನ್ಯಾಗ ಹುಟ್ಟಾಣ.